ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಡಾಕ್ಟರ್ ಕಮಲಂ ಕೃಷ್ಣ, ಸಹಜ ಹಾಗೂ ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ. ಇಂದಿನ ಸಂಚಿಕೆಯಲ್ಲಿ ನಮ್ಮ ನೆಲತತ್ವ ಅಂದರೆ ಪಂಚಭೂ ಪಂಚಭೂತ ಶಕ್ತಿಗಳಲ್ಲಿ ಒಂದು ಪ್ರಮುಖವಾದ ಅಂಶ ಅಂದರೆ ನೆಲತತ್ವ. ಆ ನೆಲತತ್ವ, ನೆಲ ಚೈತನ್ಯವನ್ನು ದೇಹದಲ್ಲಿ ಹೇಗೆ ಉಳಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಇವತ್ತು ಆಳವಾಗಿ ಚಿಂತನೆ ಮಾಡೋಣ. ಸೊ ನೆಲ ನೆಲವನ್ನು ಯಾವುದು ಇಂಡಿಕೇಟ್ ಮಾಡುತ್ತೆ ಅಂದರೆ ನಮ್ಮಲ್ಲಿ ಹೊಟ್ಟೆ, ಹೊಟ್ಟೆ ಅಂದರೆ ಮಧ್ಯಪ್ರದೇಶ. ಹೊಟ್ಟೆ ಭಾಗ ಚೆನ್ನಾಗಿರಬೇಕು ಅಂತಂದರೆ ನಾವು ಏನು ಮಾಡಬೇಕು, ಹೇಗಿರಬೇಕು, ಇದರ ವಿಚಾರವಾಗಿ ಸ್ವಲ್ಪ ನೋಡ್ತಾ ಹೋಗೋಣ ನಾವು. ಮೊದಲನೇದಾಗಿ ನಮ್ಮ ಗಮನ ಸಾಮಾನ್ಯವಾಗಿ ಆಹಾರದ ಕಡೆ ಇರುತ್ತಲ್ವ, ಸರಳವಾಗಿ ಯೋಚನೆ ಮಾಡೋಣ. ಹಸಿವಾದಾಗ ಆಹಾರ ತಗೊಳ್ಳೋಣ, ಬಹಳ ಸರಳ. ಹಸಿವಿಲ್ಲದಲ್ಲಿ ಹೊಟ್ಟೆಯಲ್ಲಿ ಇನ್ನೂ ಕೆಲಸ ನಡೀತಾ ಇದೆ, ಹಿಂದೆ ತೊಗೊಂಡಂಥ ಆಹಾರ ಇನ್ನೂ ಜೀರ್ಣ ಆಗಿಲ್ಲ ಅನ್ನೋದೇ ಅರ್ಥ. ಹಾಗಾಗಿ ಮೊದಲನೇದಾಗಿ ಹಸಿವನ್ನು ನಾವು ಏನು ಅನುಸರಿಸ್ತಾ ಹೋದರೆ ಹೊಟ್ಟೆ ಅಂದರೆ ನಮ್ಮ ನೆಲತತ್ವ ಚೆನ್ನಾಗಿರುತ್ತೆ ಒಂದು. ಅದಾದಮೇಲೆ ಸೊ ನಾವು ಮಣ್ಣಿನಲ್ಲಿ ಒಂದಷ್ಟು ಅಡ್ಡಾಡೋ ಅಭ್ಯಾಸಗಳನ್ನು ಇಟ್ಕೋಬೇಕು. ಯಾವಾಗ ನಿರಂತರವಾಗಿ ಬೆಳಗ್ಗೆಯಿಂದ ಸಂಜೆ ಸಂಜೆ ತನಕ ಶೂಸು ಚಪ್ಪಲ್ಲು ಹಾಕ್ಕೊಂಡಿರೋದಕ್ಕೆ ಬದಲಾಗಿ ಯಾವಾಗಲೂ ಸಮಯ ಸಿಕ್ಕಿದಾಗ ಪಾರ್ಕ್ಗಳಲ್ಲೋ ಅಥವಾ ಇನ್ನೆಲ್ಲೋ ಅವಕಾಶ ಸಿಕ್ಕಿದಾಗ ಒಂದಷ್ಟು ನಾವು ಮ ಬರಿಗಾಲಿನಲ್ಲಿ ಮಣ್ಣಲ್ಲಿ ಓಡಾಡಿದಾಗ ನಮ್ಮ ನೆಲತತ್ವ ತುಂಬ ಚೆನ್ನಾಗಿರುತ್ತೆ. ಸರಳವಾದ ಆಹಾರಗಳನ್ನು ಮತ್ತು ಯಾವಾಗಲೂ ಕೂಡ ತಾಜಾ ಆಹಾರಗಳನ್ನು ತಗೊಳ್ಳೋ ಪ್ರಯತ್ನ ಮಾಡ್ತಾ ಹೋಗೋಣ. ಪ್ರತಿ ಆಹಾರದಲ್ಲೂ ಕರೆದಿದ್ದು ಅಥವಾ ಹಳೇ ತಿಂಡಿಗಳು, ಮಿಕ್ಚರು, ಚೌಚೌ ಈ ಥರದ್ದೇನೋ ಯಾವಾಗಲೂ ಒಂದು ವಾರ ಹದಿನೈದು ದಿವಸ ಇಪ್ಪತ್ತು ದಿವಸದ ಹಿಂದೆ ಮಾಡಿದ ತಿಂಡಿಗಳನ್ನು ಇಟ್ಕೊಂಡು ತಿನ್ನೋಕ್ಕೆ ಬದಲಾಗಿ ಸೊ ಸಾಧ್ಯವಾದಷ್ಟು ಸಹಜ ಆಹಾರ ತಗೊಳ್ತಾ ಹೋಗೋಣ. ಆ ಸಹಜ ಆಹಾರ ಮತ್ತು ತಾಜಾ ಆಹಾರ, ಬೇಯಿಸಿದ ಆಹಾರನೇ ನಾವು ತೊಗೊಂಡ್ರೂ ಕೂಡ ಸಾಧ್ಯವಾದಷ್ಟು ಫ್ರೆಶ್ಶಾಗಿ ತೊಗೊಳೋ ತೊಗೊಳ್ಳೋಣ, ಅಂದರೆ ತಾಜಾ ಆಹಾರ. ಇಲ್ಲಿ ನಮ್ಮಲ್ಲಿ ಆಯುರ್ವೇದ ಹೇಳೋ ಪ್ರಕಾರ ಏನು ಅಂತಂದರೆ ನಿಮಗೆ ಮೂರು ಯಾಮಗಳು. ಮೊದಲನೇ ಯಾಮ ಅಂದರೆ ಮಾಡಿ ಮೂರು ಗಂಟೆಯಲ್ಲಿ ಉತ್ತಮವಾದ ಆಹಾರ. ಸೊ ಮೂರು ಗಂಟೆ ನಂತರ ಮೂರರಿಂದ ಆರು ಗಂಟೆ ಸಮಯ ಆಯಿತು ಅಂದರೆ ಮಧ್ಯ ಮಧ್ಯಮ ಇದ್ರದ್ದು ಗುಣಮಟ್ಟದ್ದು. ಸೊ ಅಲ್ಲಿಂದ ಮುಂದಕ್ಕೆ ಹೋದರೆ ಮೂರನೇದು ಅಂದರೆ ಒಂಬತ್ತು ಗಂಟೆಗಳವರೆಗೂ ನಮಗೆ ತೃತೀಯ ಅಂದರೆ ಅತ್ಯಂತ ಕಡಿಮೆ ಎನರ್ಜಿ ಸಿಗುವಂಥ ಆಹಾರ ಸಿಗತ್ತೆ. ಸೊ ಅದನ್ನು ಗಮನ ಇಟ್ಕೊಂಡು ಸಾಧ್ಯವಾದಷ್ಟು ತಾಜಾ ಆಹಾರ ತೊಗೊಳ್ತಾ ಹೋದರೆ ಹೊಟ್ಟೆ ಯಾವಾಗಲೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ಭಾವನೆಗಳು ಪ್ರಮುಖವಾಗಿ, ಆಗ ನಮಗೆ ಮೊದಲೇ ಹೇಳಿದಾಗೆ ಹೆಚ್ಚು ಪ್ರತಿಶತ ಎಲ್ಲ ಕಾಯಿಲೆಗಳು ಆರೋಗ್ಯದ ಸಮಸ್ಯೆಗಳಿಗೂ ಭಾವನೆಗಳಿಗೂ ನಿಕಟ ಸಂಬಂಧ ಇದೆ. ಮೊದಲನೇದಾಗಿ ಆ ಭಾವನೆ ಅಂತ ತಗೊಂಡಾಗ ಯಾವಾಗಲೂ ನಾವು ವರಿ ಮಾಡ್ತಾ ಇರೋದು, ವರಿ ಮಾಡ್ತಾನೇ ಇರೋದು, ತುಂಬ ಆ ಥರ ಚಿಂತೆ ಮಾಡ್ತಾ ಇದ್ದಷ್ಟು ಕೂಡ ಏನಾಗುತ್ತೆ ಅಂತಂದರೆ ಹೊಟ್ಟೆಯಲ್ಲಿ ಕೆಲಸಗಳು ಚೆನ್ನಾಗಾಗಲ್ಲ, ಅಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗಲ್ಲ, ಆ ಭಾಗಗಳು ಚೆನ್ನಾಗಿ ಕೆಲಸ ಮಾಡಲ್ಲ. ಹಾಗಿದ್ದಾಗಲೂ ನಮ್ಮ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ಏನು ಅಂದರೆ ಬೇಕಾಗಿರೋದು ಇಷ್ಟೇ. ಸೊ ನಿಧಾನವಾಗಿ ಯೋಚನೆ ಮಾಡೋಣ, ವೇಗವನ್ನು ಕಡಿಮೆ ಮಾಡ್ಕೊಳ್ಳೋಣ. ನಮ್ಮಲ್ಲಿ ಹೇಳ್ತೀವಿ ಯೋಗ ಅಂದರೆ ಯಾವಾಗಲೂ ಕೂಡ ನಿಧಾನ, ವೇಗ ಅಲ್ವೇ ಅಲ್ಲ. ಈಗ ಪವರ್ ಯೋಗ ಅಂತೆಲ್ಲ ಮಾಡ್ತಿದ್ದಾರೆ, ಅದು ಎಷ್ಟರ ಮಟ್ಟಿಗೆ ಅವ್ರನ್ನ ಕಾಪಾಡ್ತಿದೆ ನಂಗೆ ಗೊತ್ತಿಲ್ಲ.
ಸೊ ಹಾಗಾಗಿ ಯಾವಾಗಲೂ ಮನಸ್ಸಿಗೆ ನಿಧಾನತೆಯನ್ನು ಕೊಡಿ. ಆಗ ಹೆಚ್ಚು ನಾವು ವರಿ ಮಾಡುವಂಥದ್ದಿರಲ್ಲ, ಯಾವುದ್ರ ಬಗ್ಗೆಯೂ ತುಂಬ ಚಿಂತೆ ಮಾಡುವಂಥದ್ದಿರಲ್ಲ. ಹಾಗಿದ್ದಾಗ ಏನಾಗುತ್ತೆ ಅಂದರೆ ಹೊಟ್ಟೆ ಭಾಗ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೊಟ್ಟೆ ಭಾಗದಲ್ಲಿ ಪ್ರಮುಖವಾಗಿ ಕೆಲಸ ಮಾಡುವಂಥದ್ದು ನಮ್ಮ ತುತ್ತಿನ ಚೀಲ. ತುತ್ತಿನ ಚೀಲದ ಮೇಲಿರುವಂಥ ಒಂದು ಕವರ್, ಅದೇನಿದೆ ಸ್ಪ್ಲೀನ್ ಅಂತ ಕರಿತೇವೆ. ಸೊ ಈ ಭಾಗಗಳು ನಮ್ಮ ನೆಲತತ್ವದ ಜೊತೆಗೆ ಹೊಂದ್ಕೊಂಡು, ಅಂದರೆ ನೆಲದ ಜೊತೆ ಹೊಂದ್ಕೊಂಡು ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಅಂದರೆ ಬಂದಂಥ ಆಹಾರದ ಜೀರ್ಣಕ್ರಿಯೆಯಲ್ಲಿ ಅದನ್ನು ತಗೊಂಡಂಥ ಆಹಾರವನ್ನು ಸಣ್ಣ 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 ಸಣ್ಣದಾಗಿ ಒಡೆಯುವಂಥದ್ದು. ಹಾಗೆ ಒಡೆದಾಗ ಏನು ಉತ್ಪಾದನೆ ಆಗುತ್ತೆ ಆ ಆಹಾರವನ್ನು ಅದ್ರ ಮೇಲಿರುವಂಥ ಆ ಸ್ಪ್ಲೀನ್ ಕವಚ ಏನಿದೆಯಲ್ಲ, ತುತ್ತಿನ ಚೀಲದ ಕವಚ, ಅದು ತಕ್ಷಣ ತಗೊಂಡು ಆಹಾರವನ್ನು ದೇಹಕ್ಕೆ ಎಲ್ಲಿಗೆ ಅಗತ್ಯ ಇದೆಯೋ ಅಲ್ಲಿಗೆ ಕೊಡ್ತಾ ಹೋಗುತ್ತೆ. ಇದು ನಮ್ಮ ಅನುಭವಕ್ಕೆ ಬರ್ಬೋದು. ತುಂಬ ಹಸಿವು ಆ ಥರ ಇದ್ದಾಗ ಕೂತು ಊಟ ಮಾಡ್ತಾ ಇದ್ದಂಗೆ ಏನೋ ಒಂದಷ್ಟು ಸಮಾಧಾನದ ಭಾವನೆ ಯಾಕೆ ಆಗುತ್ತೆ ಅಂದರೆ, ತಕ್ಷಣ ಆ ಆಹಾರದಿಂದ ದೇಹ ಶಕ್ತಿಯನ್ನು, ಪೋಷಕಾಂಶಗಳನ್ನು ತಗೊಂಡಿದ್ರಿಂದ ಅದು ಹಾಗಾಗತ್ತೆ. ಆದರೂ ಕೂಡ ಅಂತಿಮವಾಗಿ ಇದು ಪೂರ್ಣವಾಗಿ ಎಲ್ಲ ಶಕ್ತಿ ಸಂಚಾರ, ಶಕ್ತಿಯನ್ನು ರಕ್ತಕ್ಕೆ ಸಮರ್ಪಕವಾಗಿ ಹಂಚುವಂಥ ಕಾರ್ಯ ನಡೆಯೋದು ಸಣ್ಣ ಕರಳಲ್ಲೇ. ಇದು ಮಧ್ಯದ ಜಾಗ. ಹಾಗಾಗಿ ಇದನ್ನಿಟ್ಕೊಂಡಾಗ, ನಮ್ಮ ಭಾವನೆಗಳನ್ನು ಚೆನ್ನಾಗಿ ಇಟ್ಕೊಂಡಾಗ ಏನಾಗುತ್ತೆ ಅಂತಂದರೆ, ನಾವು ತೆಗೆದುಕೊಂಡಂಥ ಆಹಾರ ಪೂರ್ಣ ಜೀರ್ಣ ಆಗುತ್ತೆ. ಮಲಬದ್ಧತೆ ಅನ್ನೋ ಸಮಸ್ಯೆನೇ ಬರಲ್ಲ. ಮಲಬದ್ಧತೆ ಅನ್ನೋದು ಬರಲಿಲ್ಲ ಅಂದರೆ ಆರೋಗ್ಯ ಯಾವಾಗಲೂ ಕೂಡ ನಮಗೆ ಗಟ್ಟಿಯಾಗಿರೋದೆ, ನಿರಂತರವಾಗಿರುತ್ತೆ. ಇದನ್ನು ನಾವು ಗಮನಿಸ್ಕೊಳ್ತಾ ಸರಳವಾಗಿ ಊಟ ಮಾಡಬೇಕಾದ್ರೆ ಕೂತು ಊಟ ಮಾಡೋಣ. ನಿಂತು ಊಟ ಮಾಡೋದು, ಅಮ್ಮ ತಾಯಿ ಊಟ ಮಾಡೋದು ಅಜೀರ್ಣಕ್ಕೆ ಮೂಲ ಕಾರಣ. ಸ್ವಲ್ಪ ವೇಗವಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಊಟ ಮಾಡೋದು, ಟಿ ವಿ ನೋಡಿಕೊಂಡು ಅಥವಾ ಮೊಬೈಲ್ ನೋಡಿಕೊಂಡು ಇನ್ಯಾರ ಹತ್ರನೂ ಜಗಳ ಆಡಿಕೊಂಡು ಊಟ ಮಾಡೋದು, ಇವೆಲ್ಲವೂ ಕೂಡ ನಮ್ಮ ಹೊಟ್ಟೆಯನ್ನು ಹಾಳು ಮಾಡುತ್ತೆ. ಅಂದರೆ ಮಧ್ಯಪ್ರದೇಶ ಹೊಟ್ಟೆ ಹಾಳಾಯಿತು ಅಂತಂದರೆ ಮಲಬದ್ಧತೆ ಶುರು ಆಗುತ್ತೆ. ಅಲ್ಲಿಂದ ಸರಿಯಾಗಿ ಜೀರ್ಣ ಆಗದೆ ಹೋದರೆ ಮಲವಿಸರ್ಜನೆ ಸರಿಯಾಗಿ ಆಗಲ್ಲ, ಗ್ಯಾಸ್ ತುಂಬ್ತಾ ಹೋಗುತ್ತೆ. ಆ ಗ್ಯಾಸ್ ಅನ್ನೋದೇ ಒಂದು ಕೆಟ್ಟ ಅನಿಲ, ಹಾಳಾದ ಆಹಾರದಿಂದ ಏನು ಸೃಷ್ಟಿಯಾಗುತ್ತಲ್ಲ ಅದು ಇಡೀ ದೇಹದಲ್ಲಿ ಎಲ್ಲಿಗೆ ಬೇಕಾದ್ರೂ ಹರಡ್ಬೋದು. ದೇಹದ ತುಂಬ ಜಾಗ ಇದೆ, ಯಾವುದೇ ಜಾಗಕ್ಕೆ ಹೋದರೂ ಎಲ್ಲ ಕಡೆ ಒಂದೊಂದು ಅಂಗಾಂಗಗಳಿರೋದ್ರಿಂದ, ಸೆಲ್ಸ್ ಇರೋದ್ರಿಂದ ಅಲ್ಲಿಗೆ ಆ ವಿಷ ಮುಟ್ತಾ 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 ಏನಾಗುತ್ತೆ ಅಂದರೆ ನಮಗೆ ಬೇರೆ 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 ಸಿಮ್ಟಮ್ಸ್ ಬರ್ತಾ ಹೋಗುತ್ತೆ. ಆ ಪ್ರತಿಯೊಂದು ಸಿಮ್ಟಮ್ಸ್ಗೆ ಒಂದೊಂದು ರೋಗದ ಹೆಸರಿಟ್ಟು ಅದಕ್ಕಿನ್ನೇನೋ ರಾಸಾಯನಿಕಗಳು ತೊಗೊಳ್ತಾ ಹೋಗ್ತೀವಿ. ಆ ರಾಸಾಯನಿಕಗಳು ಇನ್ನಷ್ಟು ನಮ್ಮನ್ನು ಹಾಳು ಮಾಡುತ್ತೆ. ಹಾಗಾಗಿ ನಿರ್ಮಲ ಮನಸ್ಸಿನಿಂದ ಆರಾಮಾಗಿ ಕುಳಿತು ಊಟ ಮಾಡಿ. ಊಟ ಮಾಡಬೇಕಾದ್ರೆ ಯಾವುದೇ ಟೆನ್ಷನ್ ಇರೋದು ಬೇಡ. ನನ್ನ ದೃಷ್ಟಿಲಿ ಕೇಳೋಂಗಿದ್ರೆ ಅತ್ಯಂತ ಇಡೀ ಜಗತ್ತಿನಲ್ಲೇ ಅತ್ಯಂತ ಪವಿತ್ರವಾದ ಕೆಲಸ ಒಂದು ಒಂದು ಇತ್ತು ಅಂದರೆ ಊಟ ಮಾಡೋದೆ. ಯಾಕೆಂದರೆ ಭಗವಂತ ನಮಗೆ ದೇಹ ಕೊಟ್ಟಿದ್ದಾನೆ, ಅದು ಉಳಿಸ್ಕೊಳ್ಳಿಕ್ಕೆ ಪ್ರಮುಖವಾಗಿ ನಾವು ಕಂಡುಕೊಂಡಂಥ ಮಾರ್ಗ ಆಹಾರ ತಗೊಳ್ಳೋದು. ಅಷ್ಟೊಂದು ಪ್ರಮುಖವಾದ ಒಂದು ಅಂಶ ಆಹಾರ ತಗೊಳ್ಳೋದಾದ್ರಿಂದ ಆಹಾರ ತಗೋಬೇಕಾದ್ರೆ ಮನಸ್ಸನ್ನು ನಿರ್ಮಲವಾಗಿ ಇಟ್ಕೊಳ್ಳಿ, ಸಮಾಧಾನ ಚಿತ್ತದಿಂದ ತಗೊಂಡು ಊಟ ಮಾಡ್ತಾ ಹೋಗ್ತಾ ಸುಲಭವಾಗಿ ಜೀರ್ಣ ಆಗಬೇಕು. ನಾವು ತಗೊಂಡಂಥ ಆಹಾರವನ್ನು ನಾವು ಚೆನ್ನಾಗಿ ಎಂಜಾಯ್ ಮಾಡ್ತಾ ಪ್ರತಿಯೊಂದು ಸ್ವಾದವನ್ನು ತಗೊಳ್ತಾ ತಗೊಂಡಾಗ ಖಂಡಿತವಾಗ್ಲೂ ಆ ಆಹಾರದಿಂದ ಎಲ್ಲ ಒಟ್ಟು ಉತ್ತಮವಾದ ಪೋಷಕಾಂಶಗಳು ನಮಗೆ ಸಿಗ್ತಾ ಹೋಗುತ್ತೆ. ತಾಜಾ ಆಹಾರದಲ್ಲಿ ಯಾವಾಗಲೂ ಕೂಡ ಹೆಚ್ಚಿನ ಮಟ್ಟದ ಪೋಷಕಾಂಶ ಇರೋದ್ರಿಂದ ದಿನಕ್ಕೆ ಒಂದು ಹೊತ್ತಾದರೂ, ಅದರಲ್ಲೂ ಬೆಳಗ್ಗೆ ಮೊದಲನೇ ನಮ್ಮ ಆಹಾರನೇ ಸಹಜ ಆಹಾರ ಅಂತ ಇದ್ದಾಗ ಪರಿಪೂರ್ಣವಾದ ಒಂದು ನಮಗೆ ಶಕ್ತಿ ಅದರಿಂದ ಲಭಿಸುತ್ತೆ. ಅದರಲ್ಲೂ ಹಣ್ಣುಗಳು ಅಂತ ತಗೊಂಡಾಗ ಸುಲಭವಾಗಿ ಹಿಂದಿನ ದಿನದಿಂದ ಸಂಗ್ರಹ ಆಗಿದ್ದ ಎಲ್ಲ ಕಶ್ಮಲಗಳನ್ನು ಅದು ನಮ್ಮ ದೇಹದಿಂದ ಹೊರಕ್ಕೆ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಈ ರೀತಿ ನಾವು ಆಹಾರವನ್ನು ಜೋಡಿಸ್ಕೊಂಡು ಸಮಾಧಾನವಾಗಿ ಊಟ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನಮ್ಮ ಹೊಟ್ಟೆ ಆರೋಗ್ಯ ಚೆನ್ನಾಗಿರುತ್ತೆ. ಹೊಟ್ಟೆ ಆರೋಗ್ಯ ಅಂದರೆ ನೆಲತತ್ವ ಎಲ್ಲಿವರೆಗೂ ನಮ್ಮ ಮಧ್ಯಪ್ರದೇಶ ಭದ್ರವಾಗಿರುತ್ತೋ ಅಲ್ಲಿವರೆಗೂ ಕೂಡ ನಾವು ಪರಿಪೂರ್ಣ ಆರೋಗ್ಯವನ್ನು ಅನುಭವಿಸ್ಬೋದು. ಬದುಕಿರೋ ತನಕ ಕೂಡ ಗಟ್ಟಿಯಾಗಿ ನಿರಂತರ ಚಟುವಟಿಕೆಯಿಂದಲೇ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಸಂಚಿಕೆಯಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಸೊ ಪಂಚಭೂತಗಳಲ್ಲಿ ಕೊನೆಯದಾದ ನಮ್ಮ ಕಿರುಬೆರಳು ಇಂಡಿಕೇಟ್ ಮಾಡುವಂಥ ಜಲತತ್ವದ ಬಗ್ಗೆ ಸೊ ಸ್ವಲ್ಪ ಆಳವಾಗಿ ನೋಡೋಣ. ಸೊ ಹಾಗೆ ಹೇಳ್ತಾ ನಿಮ್ಮೆಲ್ರಿಗೂ ಬೀಳ್ಕೊಡುಗೆ ಕೊಡ್ತಾ ಸೊ ಧನ್ಯವಾದಗಳೊಂದಿಗೆ.